Hi all, welcome to my YouTube channel. ಇವಾಗ ಟೈಮ್ 6 ಓ ಕ್ಲಾಕ್ ಆಗಿದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಬೇಕು, ಆಮೇಲೆ ಒಂದು ಸ್ವಲ್ಪ ಸ್ವೀಟ್ ಮಾಡಬೇಕು. ನನ್ನ ಹಸ್ಬೆಂಡ್ದು ಬರ್ಡೇ ಇದೆ ನಾಳೆ. ಸೊ ಅದಕ್ಕೆ ಸ್ವೀಟ್ ಏನಾದರೂ ಇವಾಗಲೇ ರೆಡಿ ಮಾಡ್ಕೋಬೇಕು. ಅವ್ರು ಬೇಗ ಹೋಗಬೇಕು ಅಂತಾರೆ, ಆಫೀಸ್ನಲ್ಲಿ ಸೆಲೆಬ್ರೇಷನ್ಸ್ ಇರುತ್ತೆ. ಸೊ ಗುಲ್ಪೌಟೆ ಮಾಡೋಣ ಅಂತ ಗೋಧಿನ ಹುರಿದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಆ ಪೌಡ್ರ್ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ಕಾಯಿ ತುರಿಬೇಕು. ಕಾಯಿ ತುರ್ಕೊಂಡು ಅದು 1 ಕಪ್ ಗೋಧಿ ಅಂದರೆ 1/4 ಕಪ್ಪು ಕಾಯಿ ತುರಿ ಫ್ರೆಶ್ಶಾಗಿ ಅವಾಗೇ ತುರಿದು ಅದಕ್ಕೆ ಹಾಕಬೇಕು. ಆವಾಗಲೇ ಅದು ಟೇಸ್ಟ್ ಚೆನ್ನಾಗಿರೋದು, ಫ್ರೆಶ್ಶಾಗಿ ತುರಿದು ಹಾಕೋದ್ರಿಂದ. ನಾವು ಹಿಂದಿನ ದಿನನೇ ತುರಿದಿರೋದು ಅದನ್ನೆಲ್ಲ ಹಾಕಿದ್ರೆ ಅದು ಅಷ್ಟು ರುಚಿ ಕೊಡಲ್ಲ. ಫ್ರೆಶ್ಶಾಗಿ ಆವಾಗಲೇ ಮಾಡಿ ಆವಾಗಲೇ ಹಾಕೋದ್ರಿಂದ ತುಂಬ ರುಚಿ ಇರುತ್ತೆ. ಸೊ ನಾನಿಲ್ಲಿ ಒಂದು 1/4 ಕಪ್, 1 ಕಪ್ ತೊಗೊಂಡಿದ್ದೀನಿ ಗೋಧಿ, 1/4 ಕಪ್ಪಷ್ಟು ಕೊಬ್ಬರಿ ತುರ್ಕೊತಾ ಇದ್ದೀನಿ. ಕೊಬ್ಬರಿ ತುರ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಬೇಕು. ಕೊಬ್ಬರಿ ತುರಿದಾದ್ಮೇಲೆ ಆ ಗೋಧಿ ಪುಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಆ ಕಾಯಿ ತುರಿನ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೆಚ್ಚಗಿರೋ ನೀರು, ಸಾರಿ ಬೆಚ್ಚಗಿರೋ ಹಾಲು ತಗೊಂಡು ಅದಕ್ಕೆ ಕಲಿಸ್ಬೇಕು. ಜೊತೆಗೆ ಚೆನ್ನಾಗಿ ಕಲಿಸ್ಬೇಕು, ಅದು ಮಿಕ್ಸ್ ಚೆನ್ನಾಗಿ ಆಗಬೇಕು ಹಾಲಿನಲ್ಲಿ. ಸ್ವಲ್ಪ ಒಂದು 1/4 ಕಪ್ಪಷ್ಟು ಹಾಲು, ಬೆಚ್ಚಗಿರೋ ಹಾಲು, ತಣ್ಣಗಿರೋ ಹಾಲು ಹಾಕ್ಬೋದು, ಉಗುರು ಬೆಚ್ಚಗಿರೋ ಹಾಲು ಹಾಕ್ಬೋದು. ಉಗುರು ಬೆಚ್ಚಗಿರೋ ಹಾಲು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಅದು 1/4 ಕಪ್ಪಷ್ಟೇ ಚಿಕ್ಕ ಗ್ಲಾಸು ತಗೊಂಡು ಅದಕ್ಕೆ ಹಾಲು ಹಾಕಿ ಮಿಕ್ಸ್ ಮಾಡಬೇಕು. ಪೂರ್ತಿ ಮಿಕ್ಸ್ ಮಾಡಿ ಅದು ಉಂಡೆ ಕಟ್ಟೋ ಹಾಗೆ ಆದರೆ ಓಕೆ, ಅದ್ರ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅಂತ ಅರ್ಥ. ಆ ಉಂಡೆ ಕಟ್ಟೋ ಹಾಗೆ ಸ್ವಲ್ಪ ಬರಬೇಕು. ಆಮೇಲೆ ಅದನ್ನು 1 ಅವರ್ ಬಿಟ್ಬಿಡಬೇಕು. ಹಾಗೆ ಅದು ಚೆನ್ನಾಗಿ ಮಿಕ್ಸ್ ಆಗಿ ಅದು ಹೊಂದ್ಕೊಳ್ಳುತ್ತೆ. ಉಂಡೆ ಕಟ್ಟೋಕ್ಕಾಗೋ ಹಾಗೆ ಅದು ಆದಾಗ ಬಿಟ್ಬಿಡಬೇಕು. 1 ಅವರ್ ತಟ್ಟೆ ಮುಚ್ಚಿ ಇಟ್ಬಿಡಬೇಕು 1 ಅವರು. ಆಮೇಲೆ ಇದಕ್ಕೆ ಬೆಲ್ಲ ಪಾಕ ಮಾಡ್ಕೋಬೇಕು. ಬೆಲ್ಲ ಬಂದು ಈಕ್ವಲ್ಲು, ಗೋಧಿ ಎಷ್ಟು ತೊಗೊಂಡಿರ್ತೀವೋ ಅದಷ್ಟೇ ಈಕ್ವಲ್ ಆದಷ್ಟು ಈಕ್ವಲ್ ಪ್ರಪೋರ್ಷನ್ ಬೆಲ್ಲ. ಸ್ವಲ್ಪ ನೀರು ಹಾಕಿ ಕುದ್ಸೋಕ್ಕಿಟ್ಟಿದ್ದೀನಿ. ಅದು ಕುದ್ದ ಮೇಲೆ, ಕರಗಿದ ಮೇಲೆ ಬೆಲ್ಲ ಅದನ್ನು ಫಿಲ್ಟ್ರ್ ಮಾಡಿ ಒಂದು ಅಗಲವಾದ ಪಾತ್ರೆಗೆ, ಅಂದರೆ ಬಾಣಲಿಗೆ ಹಾಕ್ಕೋಬೇಕು. ಆವಾಗಲೇ ಅದು ಮಿಕ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ. ಸೊ ಅದನ್ನು ಫಿಲ್ಟ್ರ್ ಮಾಡಿ ಇವಾಗ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಈ ಬಾಣಲಿನಲ್ಲಿ ಅದು ಹಿಂಗೆ ಉಂಡೆಳೆ ಪಾಕ ಅಂತಾರೆ, ಉಂಡೆ ಥರ ಪಾಕ ಆಗಬೇಕದು. ಅದೇ ಉಂಡೆ ಪಾಕ ಅನ್ನೋದು ಯಾವಾಗ ಗೊತ್ತಾಗಬೇಕಂದ್ರೆ, ಒಂದು ಕಪ್ ನೀರಿಗೆ ಅದು ಆ ಬೆಲ್ಲ ಕುದೀತಾ ಇರೋದನ್ನು ಹಾಕಿ ಹಿಂಗೆ ಫುಲ್ಲು ಹಿಂಗೆ ಸುತ್ತು ಇದು ಮಾಡಿ ಹಿಂಗೆ ತೆಗೆದ್ರೆ ಅದು ಉಂಡೆ ರೀತಿ ಬರಬೇಕು. ಆವಾಗ ಅದು ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ, ಉಂಡೆ ಪಾಕ ಅಂತ ಅರ್ಥ. ಆವಾಗ ನಾವು ಗೋಧಿ ಇಟ್ಟಿದ್ವಲ್ಲ, ಅದನ್ನು ಆ ಬಾಣಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ತುಪ್ಪ ಒಂದು 10 ಸ್ಪೂನ್ ಹಾಕಿದ್ದೀನಿ ನಾನು ಇದಕ್ಕೆ, ಒಂದು ಬೌಲ್ ಗೋಧಿಗೆ. ಆಮೇಲೆ ಉಂಡೆ ಕಟ್ಟಬೇಕು. ಬಿಸಿನಲ್ಲೇ ಉಂಡೆ ಕಟ್ಬಿಟ್ಟು ಕೊಬ್ಬರಿ, ಒಣ ಕೊಬ್ಬರಿ ತುರಿ ಅಥವಾ ಎಳ್ಳು, ಹುರಿದಿರೋಂಥ ಎಳ್ಳು ಮಿಕ್ಸ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ನಾನು ನಮ್ಮ ಮನೆಯಲ್ಲಿ ರೇಷನ್ ಐಟಮ್ಸ್ ಎಲ್ಲ ತಂದಿದ್ದು ಗ್ರೋಸರೀಸು. ಸೊ ಗ್ರೋಸರೀಸ್ನ ಕೆಲವೊಂದನ್ನು ನಾವು ಹಂಗೆ ಇಟ್ಟರೆ ಹುಳಗಳು ಬಂದುಬಿಡುತ್ತೆ. ಅದಕ್ಕೆ ಅದನ್ನು ಡ್ರೈ ಫ್ರೈ ಮಾಡಬೇಕು. ರವೆ ಇತ್ತು, ರವೆ 1-2 ಕೆಜಿ ತರಿಸ್ಬಿಟ್ಟಿರ್ತೀನಿ ನಾನು. ಅದನ್ನು ಹುರಿದ್ಬಿಟ್ಟು ಎತ್ತಿಟ್ಕೊತೀನಿ. ಸ್ವಲ್ಪ ತುಪ್ಪ ಹಾಕಿ ಹುರಿದು ಒಂದು ಡಬ್ಬದಲ್ಲಿ ಎತ್ತಿಟ್ಬಿಟ್ರೆ ನಮಗೆ ಬೇಕಾದಾಗ ಯೂಸ್ ಮಾಡೋಕ್ಕೂ ಈಸಿ ಆಗುತ್ತೆ. ಆ್ಯಂಡ್ ಪ್ಲಸ್ ಅದಕ್ಕೇನು ಹುಳಗಳು ಬರಲ್ಲ ಬೇಗ. ಅದಕ್ಕೆ ನಾನು ಆ ಥರ ಮಾಡಿಟ್ಬಿಡ್ತೀನಿ. ಫ್ರೀ ಇದ್ದಾಗ ಈ ಥರ ಮಾಡ್ಕೊತೀನಿ. ರವೆನ ತೊಗೊಂಡು ಒಂದು ಬಾಣಲಿನಲ್ಲಿ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕಿ ಹುರಿದು ಎತ್ತಿಟ್ಬಿಟ್ಟು ತಣ್ಣಗಾದ್ಮೇಲೆ ಡಬ್ಬ ಮುಚ್ಚಿ ಇಡಬೇಕು. ಬಿಸಿನಲ್ಲೇ ಮುಚ್ಚಿಟ್ಬಿಟ್ರೆ ಅದು ಮಾಯ್ಸ್ಟ್ ಆಗಿ ಇದಾಗುತ್ತೆ. ಆಮೇಲೆ ಕಡಲೆ ಬೀಜನೂ ಇತ್ತು ಒಂದು 1/4 ಕೆಜಿಯಷ್ಟು, ಅದೂ ಅಷ್ಟೇ ಹುರಿದು ಎತ್ತಿಟ್ಬಿಡ್ತೀನಿ. ಒಣಮೆಣ್ಸಿನ್ಕಾಯಿನೂ ಅಷ್ಟೇ ಈ ಥರ ಹುರಿದು ಎತ್ತಿಟ್ಬಿಟ್ರೆ ನಮಗೆ ಶೆಲ್ಫ್ ಲೈಫು ಜಾಸ್ತಿ ಬರುತ್ತೆ. ಆ್ಯಂಡ್ ಪ್ಲಸ್ ನಾವು ಆವಾಗ ಯೂಸ್ ಮಾಡುವಾಗ್ಲೂ ನಮಗೆ ಬೇಗ ಬೇಗ ಯೂಸ್ ಮಾಡ್ಕೋಬೋದು. ನನ್ನ ಹಸ್ಬೆಂಡ್ ಬರ್ಡೇಗೆ ಫ್ಲಿಪ್ಕಾರ್ಟಿಂದ ಡ್ರೆಸ್ ತರಿಸಿದ್ದೆ ನಾನೇ, ಅವ್ರಿಗೆ ಗಿಫ್ಟ್ ಮಾಡೋಣ ಅಂತ. ಅವರು ಡ್ರೆಸ್ ತೊಗೊಳ್ಳಿ ಅಂದರೆ ಅವ್ರಿಗೆ ಟೈಮು ಸಿಗ್ತಿಲ್ಲ, ಅವ್ರು ಹೋಗಿ ಪರ್ಚೇಸ್ ಮಾಡಲಿಲ್ಲ, ನಾನೇ ತೊಗೊಂಬಂದೆ. ಸೊ ನಾನೇ ಆರ್ಡ್ರ್ ಮಾಡಿದ್ದೆ, ಬಂದಿತ್ತು. ನಾಳೆ ಅವ್ರ ಬರ್ಡೇಗೆ ಗಿಫ್ಟ್ ಕೊಡೋಣ ಅಂತ. ನನ್ನ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಟೆರೆಸ್ ಮೇಲೆ ಹೋಗಿ ಆಡೋಣ ಅಂತಾರೆ. ಸೊ ಅವ್ರನ್ನ ಕರ್ಕೊಂಡೋಗಿ, ಅವರು ಒಂದು ಕಡೆ ಸ್ಕೇಟಲ್ಲಿ ಆಟ ಆಡ್ತಿರ್ತಾರೆ, ಸ್ಕೇಟಿಂಗಲ್ಲಿ. ನಾನು ನನ್ನ ಪಾಡಿಗೆ ನಾನು ಒಂದು ಕಡೆ ವಾಕ್ ಮಾಡ್ತಾಯಿರ್ತೀನಿ. ನನಗೂ ವಾಕಿಂಗ್ ಆದಂಗೆ ಆಗುತ್ತೆ, ಅವರು ಆಟ ಆಡ್ದಂಗೆ ಆಗುತ್ತೆ, ಎರಡು ನೋಡ್ಕೊಂಡಂಗೂ ಆಗುತ್ತೆ ಅವ್ರನ್ನ. ಅವ್ರು ತುಂಬ ತರಲೆ ಇದ್ದಾರೆ, ಅಲ್ಲಿ ಬಗ್ಗಿ ನೋಡೋದು ಎಲ್ಲ ಮಾಡ್ತಾರೆ. ಸೊ ನಾವು ಅಲ್ಲಿ ಅವ್ರ ಜೊತೇಲಿ ಇರಲೇಬೇಕಾಗುತ್ತೆ. ಹಾಗೆ ನಾನು ವಾಕ್ ಮಾಡ್ದಂಗೆ ಆಗುತ್ತೆ, ಅವ್ರನ್ನೂ ನೋಡ್ಕೊಂಡಂಗಾಗುತ್ತೆ. Thanks for watching. ಇವತ್ತಿನ ವ್ಲಾಗ್ ಇಷ್ಟೇ.
ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾರೆ. ಇನ್ನು ಮುಂದೆ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರುತ್ತೆ. Thank you, thank you so much.